ತುಂಬಾ ಜನ ಕೇಳ್ತಿದ್ರಿ ಜೈಲಿಂದ ಬಂದ್ಲು ಜೈಲಿಂದ ಬಂದ್ಲು ಹಂಗೆ ಹಿಂಗೆ ಅಂತ ಹೇಳಿ ಯಾರು ನಿಮ್ಗೆ ನ್ಯೂಸ್ ಅನ್ನ ಕೊಟ್ರು ಆ ಮೀಡಿಯಾದ ಹತ್ರನೇ ಹೋಗಿ ಕೇಳಿ ಏನಾಯ್ತು ದಿವ್ಯಾ ವಾಸಂತ ನ್ಯೂಸ್ ಕೊಡು ಅಂತ ಹೇಳಿ ಕೇಳಿ ಅವ್ರಿಗೆ ಆಯ್ತಾ ಎರಡು ದಿನ ನ್ಯೂಸ್ ಮಾಡಿದ್ರು ಅದಾದ್ಮೇಲೆ ಯಾಕೆ ನ್ಯೂಸ್ ಮಾಡಿಲ್ಲ ಅಂತಾನು ಕೇಳಿ ಏನ್ ಅಪ್ಡೇಟ್ಸ್ ಅಂತಾನು ಕೇಳಿ ಈ ನ್ಯೂಸ್ ಚಾನೆಲ್ ಅವ್ರಿಗೆ ಏನು ಅಂತಂದ್ರೆ ಇವಾಗ ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಓ ದೊಡ್ಡ ರೀಚ್ ಆಗ್ಬಿಡುತ್ತೆ ನಾವಿಂತ ನಾನು ನೀಡಲಿದ್ರೆ ನಾನು ಹಂಗೆ ಮಾಡ್ತಿದ್ದೆ ಅಪ್ಪ ನಾವು ನಾವು ಹಂಗೆ ಇದ್ದಿದ್ದು ಆದ್ರೆ ಒಂದ್ ಹುಡುಗಿ ಒಂದು ಒಂದ್ ಹುಡುಗಿ ಹೇಗ್ ಬೆಳೆದ್ ಬಂದಿದ್ದಾಳೆ ಯಾವ ರೀತಿಯಾಗಿ ಬೆಳೆದ್ ಬಂದಿದ್ದಾಳೆ ಅದು ಕಣ್ಣೆದ್ರಿಗೇ ಇದ್ರು ಸತ್ಯ ಕಣ್ಣೆದ್ರಿಗೆ ಇದ್ರು ಏನ್ ವಿಷಯ ಅಂತ ಕಣ್ಣೆದ್ರಿಗೇ ಇದ್ರು ಅದನ್ನ ಬೇರೆ ರೀತಿಯಾಗಿ ಪೋಟ್ರೆ ಮಾಡಿದ್ರಲ್ಲ ಸೋ ಕೋಲ್ಡ್ ನ್ಯೂಸ್ ಗಳು ಕೆಲವೊಂದು ನ್ಯೂಸ್ ಚಾನೆಲ್ಸ್ ಗಳು ನನ್ ಬಗ್ಗೆ ಗೊತ್ತಿರೋ ಯಾರು ನ್ಯೂಸ್ ಮಾಡಿಲ್ಲ ನನ್ಗೆ ಇನ್ನು ಸಪೋರ್ಟ್ ಮಾಡಿದ್ದಾರೆ ಆಯ್ತು ಬಟ್ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳಿದಾರಲ್ವಾ ಆ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳಿಗೆ ಹೇಳ್ತಿರೋದು ಅವ್ರು ಹಾರಾಡಿದ್ರು ಬಡ್ಕೊಂಡ್ರು ಇದು ಮಾಡಿದ್ರು ಅದ್ ಮಾಡಿದ್ರು ಕೊನೆಗೆ ಅವರೇ ತೂರಾಡ್ಕೊಂಡು ಎಲ್ಲಾ ಇದ್ ಮಾಡ್ಕೊಂಡು ಸಿಕ್ಕಾಕೊಂಡ್ರು ಸಿಕ್ಕಾಕೊಂಡ್ರು ಕರ್ಮ ಇಸ್ ಗುಮ್ ಅಂತಿರಲ್ಲ ಹಂಗೆ ಸೊ ಅವ್ರಿಗಾಯ್ತು ಅವ್ರನ್ನ ಕೇಳಿ ನೀವು ಅಪ್ಡೇಟ್ಸ್ ಕೊಡಿ ನ್ಯೂಸ್ ಅಪ್ಡೇಟ್ಸ್ ಕೊಡಿ ನನ್ನ ಕೇಳ್ತಿದ್ರಲ್ಲ ನಾನ್ ನಾನ್ ನಾನು ಬಂದು ಹೇಳ ನಾನ್ ನ್ಯೂಸ್ ಹಿಂಗೆ ನಾನ್ ಹಿಂಗ್ ಮಾಡ್ತೀನಿ ಹಿಂಗಾಯ್ತು ನಾನು ಹೇಳ್ತೀನಿ ಕೇಸ್ ಬಗ್ಗೆ ನಾವು ಮಾತಾಡಂಗಿಲ್ಲ ಬಟ್ ನ್ಯೂ ಚಲೋದಲ್ಲ ರಾಜರೋಷ್ಷವಾಗಿ ಪೇಪರ್ ಇಟ್ಕೊಂಡು ಬಡ್ಕೊಂತರಲ್ಲ ಕೇಳ್ರಿ ಅವ್ರನ್ನ ಕೇಳಿ ಅಪ್ಡೇಟ್ಸ್ ಕೊಡಿ ಅಂತ ಇಷ್ಟೊಂದೆಲ್ಲ ಮಾತಾಡ್ತೀರಾ ಮಾತಾಡ್ತೀರಾ ಅವ್ರ ಹತ್ರ ಅಪ್ಡೇಟ್ಸ್ ಕೇಳಕ್ಕೆ ಏನ್ ಕಷ್ಟ ನಿಮ್ಗೆ ಕೇಳಿ ಅವ್ರನ್ನ ಕೇಳಿ ಅವ್ರಿಗೆ ಅವ್ರಿಗೆ ಕಮೆಂಟ್ ಮಾಡಿ ನನಗ್ ಬೇಡ ಕಮೆಂಟ್ ಮಾಡೋ ಬದಲು ಅವ್ರನ್ನ ಹೋಗಿ ಕೇಳಿ ಕೊಡಿ ನ್ಯೂಸ್ ಅಪ್ಡೇಟ್ಸ್ನ ಅಂತ ಇಸ್ಕೊಳ್ಳಿ ಯಾರು ಬೇಡ ಅಂತಾರೆ ನ್ಯೂಸ್ ಅಪ್ಡೇಟ್ಸ್ ನ ಏನಾಯ್ತು ಕರೆಕ್ಟ್ ಆಗಿ ನ್ಯೂಸ್ ಚಾನೆಲ್ಸ್ ಗಳಿಗೆ ಅವ್ರು ಹೇಳ್ತಾರೆ ಅಪ್ಡೇಟ್ಸ್ ಹಂಗೆ ಹಿಂಗೆ ಅಂತಂದ್ರು ಆಂಕರ್ ನಾನು ಜರ್ನಲಿಸಂ ಕಷ್ಟಪಟ್ಟು ಓದ್ಕೊಂಡು ಬಂದಿದ್ದೀನಿ ಗುರು ಸುಮ್ಮನೆ ಹಂಗೆ ನನ್ನ ಮಾಡಿ ಕಳ್ಸಿಬಿಟ್ಟಿಲ್ಲ ನನ್ನ ಪಾಸ್ ಮಾಡಿ ಕಳ್ಸಿಬಿಟ್ಟು ನನ್ಗೆ ಯಾರೋ ಮಿಡ ಬಾ ಅಮ್ಮ ನಿಮ್ಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಕರೆದು ಯಾರು ಕೆಲಸ ಕೊಟ್ಟಿಲ್ಲ ಕಷ್ಟಪಟ್ಟು ಸ್ಟ್ರಗಲ್ ಪಟ್ಟು ಕೆಲಸ ಕೆಲಸ ಬಂದಿರೋದು ನನ್ನ ಕೆಲಸ ನಾನು ಬಂದಿರೋದು ಕೆಲಸ ಮಾಡ್ತಿರೋದು ಯಾವ್ದು ಈಸಿಯಾಗಿ ನನಗೆ ಸಿಕ್ಕಿಲ್ಲ ಇವಾಗ ಎಲ್ರಿಗೂ ಈಸಿ ಆಗಿ ಸಿಗುತ್ತೆ ಸೋಷಿಯಲ್ ಮೀಡಿಯಾ ಇದೆ ಎಲ್ರು ಬಂದ್ ಲೈವ್ ಮಾಡ್ತಾರೆ ವೈರಲ್ ಆಗ್ತಾರೆ ಅವ್ರ ಚಾನ್ಸ್ ಸಿಗುತ್ತೆ ಎಲ್ಲ ಇದ್ ಮಾಡ್ತಾರೆ ಈಸಿಯಾಗಿ ಸಿಕ್ಕಿಲ್ಲ ಇದುವರೆಗೂ ಇದುವರೆಗೂನು ನನಗೆ ಯಾವ್ದು ಅಂದ್ರೆ ಯಾವ್ದು ಸಿಕ್ಕಿಲ್ಲ ಇದುವರೆಗೂ ನಾನು ಹೆಂಗ್ ಕಷ್ಟ ಪಡ್ತಿದ್ದೀನಿ ಮನೆಗೆ ಎಷ್ಟು ಕಷ್ಟ ಆಗ್ತಿದೆ ಅದು ನನಗ್ ಗೊತ್ತು ಸುಮ್ನೆ ದುಡ್ಡು ಮಾಡಿದರೆ ಇದ್ ಮಾಡಿದ್ದಾರೆ ಎಲ್ ಮಾಡಿದರೆ ದುಡ್ಡು ನಾನು ಹೇಳಂಗಿದ್ರೆ ನಾನು ಅಲ್ಲ ಚಿನ್ನ ಫ್ಲಡ್ಜ್ ಮಾಡಿದೀನಿ ನಾನು ಇದನ್ನ ಫ್ಲಡ್ಜ್ ಮಾಡಿ ತಗೊಂಡಿದ್ದೀನಿ ನಮ್ಮ ಮನೆ ಬಾಳೆ ಕಟ್ಟಿಲ್ಲ ನಾನು ನಾನು ಯಾಕಂದ್ರೆ ನನ್ಗೆ ಇದುವರೆಗೂ ನನ್ಗೆ ಎಲ್ಲೂ ನಾನು ನನ್ನ ಒಂದು ಆರ್ಥಿಕ ಪರಿಸ್ಥಿತಿ ಹೇಗಿದೆ ನಾನ್ ಹೇಗಿದ್ದೀನಿ ನಾನು ಎಲ್ಲೂ ತೋರಿಸ್ಕೊಂಡಿಲ್ಲ ತುಂಬಾ ಜನ ಕೇಳ್ತಿದ್ರಿ ಜೈಲಿಂದ ಬಂದ್ಲು ಜೈಲಿಂದ ಬಂದ್ಲು ಹಂಗೆ ಹಿಂಗೆ ಅಂತ ಹೇಳಿ ಯಾರು ನಿಮ್ಗೆ ನ್ಯೂಸ್ ಅನ್ನ ಮೀಡಿಯಾದ ಹತ್ರನೇ ಹೋಗಿ ಕೇಳಿ ಏನಾಯ್ತು ದಿವ್ಯಾ ವಸಂತೂ ನ್ಯೂಸ್ ಕೊಡು ಅಂತ ಹೇಳಿ ಕೇಳಿ ಅವ್ರಿಗೆ ಆಯ್ತಾ ಎರಡು ದಿನ ನ್ಯೂಸ್ ಮಾಡಿದ್ರು ಅದರಲ್ಲಿ ಯಾಕೆ ನ್ಯೂಸ್ ಮಾಡಿಲ್ಲ ಅಂತಾನು ಕೇಳಿ ಏನ್ ಅಪ್ಡೇಟ್ಸ್ ಅಂತಾನು ಕೇಳಿ ಈ ನ್ಯೂಸ್ ಚಾನೆಲ್ ಅವ್ರಿಗೆ ಏನು ಅಂತಂದ್ರೆ ಇವಾಗ ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಓ ದೊಡ್ಡ ರೀಚ್ ಆಗ್ಬಿಡುತ್ತೆ ನಾನು ನೀಡು ಹಂಗೆ ಅಪ್ಪ ನಾವು ನಾವು ಹಂಗೆ ಇದ್ದಿದ್ದು ಆದ್ರೆ ಆದ್ರೆ ಒಂದ್ ಹುಡುಗಿ ಒಂದು ಒಂದ್ ಹುಡುಗಿ ಹೇಗ್ ಬೆಳೆದ್ ಬಂದಿದ್ದಾಳೆ ಯಾವ ರೀತಿಯಾಗಿ ಬೆಳೆದ್ ಬಂದಿದ್ದಾಳೆ ಅದು ಕಣ್ಣೆದೇ ಇದ್ರು ಸತ್ಯ ಕಣ್ಣೆದ್ರಿಗೆ ಇದ್ರು ಏನ್ ವಿಷಯ ಅಂತ ಕಣ್ಣೆದ್ರಿಗೆ ಇದ್ರು ಅದನ್ನ ಬೇರೆ ರೀತಿಯಾಗಿ ಪೋಟ್ರೆ ಸೋ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳು ಕೆಲವೊಂದು ನ್ಯೂಸ್ ಚಾನೆಲ್ಸ್ ಗಳು ನನ್ ಬಗ್ಗೆ ಗೊತ್ತಿರೋ ಯಾರು ನ್ಯೂಸ್ ಮಾಡಿಲ್ಲ ನನ್ಗೆ ಇನ್ನೂ ಸಪೋರ್ಟ್ ಮಾಡಿದ್ದಾರೆ ಆಯ್ತು ಬಟ್ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳು ಇದ್ದಾರಲ್ವಾ ಆ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳಿಗೆ ಹೇಳ್ತಿರೋದು ಅವ್ರು ಹಾರಾಡಿದ್ರು ಬಡ್ಕೊಂಡ್ರು ಇದ್ ಮಾಡಿದ್ರು ಅದ್ ಮಾಡಿದ್ರು ಕೊನೆಗೆ ಅವರೇ ದೂರಾಡ್ಕೊಂಡ್ ಎಲ್ಲಾ ಇದ್ ಮಾಡ್ಕೊಂಡು ಸಿಕ್ಕಾಕೊಂಡ್ರು ಸಿಕ್ಕಾಕೊಂಡ್ರು ಕರ್ಮ ಈಸ್ ಅಂತಿರಲ್ಲ ಹಂಗೆ ಸೊ ಅವ್ರಿಗೆ ಆಯಿತು ಅವ್ರನ್ನ ಕೇಳಿ ನೀವು ಅಪ್ಡೇಟ್ಸ್ ಕೊಡಿ ನ್ಯೂಸ್ ಅಪ್ಡೇಟ್ಸ್ ಕೊಡಿ ನನ್ನ ಕೇಳ್ತಿದಿರಲ್ಲ ನಾನ್ ನಾನು ಬಂದು ಹೇಳ ನಾನ್ ನ್ಯೂಸ್ ಹಿಂಗೆ ನಾನ್ ಹಿಂಗ್ ಮಾಡ್ತೀನಿ ಹಿಂಗಾಯ್ತು ನಾನು ಹೇಳ್ತೀನಿ ಕೇಸ್ ಬಗ್ಗೆ ನಾವು ಮಾತಾಡಂಗಿಲ್ಲ ಸೊ ಅದಕ್ಕೆ ನಾನ್ ಮಾತಾಡ್ತಿಲ್ಲ ಬಟ್ ನ್ಯೂಸ್ ಚಲೋ ಆರೋಗಂಗ್ ಮಾತಾಡ್ಬೋದಲ್ಲ ರಾಜರೋಷ್ವವಾಗಿ ಪೇಪರ್ ಇಟ್ಕೊಂಡ್ ಬಡ್ಕೊತಾರಲ್ಲ ಕೇಳ್ರಿ ಅವ್ರನ್ನ ಅವ್ರ ಹತ್ರ ಕೇಳಿ ಅಪ್ಡೇಟ್ಸ್ ಕೊಡಿ ಅಂತ ಇಷ್ಟೊಂದೆಲ್ಲ ಮಾತಾಡ್ತೀರಾ ನೀವು ಬಗ್ಗೆ ಮಾತಾಡ್ತೀರಾ ಏನ್ ಕಷ್ಟ ನಿಮ್ಗೆ ಕೇಳಿ ಅವ್ರನ್ನ ಕೇಳಿ ಅವ್ರ ಕಮೆಂಟ್ ಮಾಡಿ ನನಗ್ ಬೇಡ ಕಮೆಂಟ್ ಮಾಡೋ ಬದಲು ಅವ್ರನ್ನ ಹೋಗಿ ಕೇಳಿ ಕೊಡಿ ನ್ಯೂಸ್ ಅಪ್ಡೇಟ್ಸ್ನ ಅಂತ ಇಸ್ಕೊಳ್ಳಿ ಯಾರು ಬೇಡ ಅಂತಾರೆ ನ್ಯೂಸ್ ಅಪ್ಡೇಟ್ಸ್ ನ ಏನಾಯ್ತು ಕರೆಕ್ಟ್ ಆಗಿ ನ್ಯಾಯಯುತವಾಗಿ ಸತ್ಯ ಹೇಳು ಗುರು ಸತ್ಯನೇ ಹೇಳು ಅಂತ ಹೇಳಿ ಇಸ್ಕೊಳ್ಳಿ ಅವ್ರ ಹತ್ರ ನ್ಯೂಸ್ ನ ಆಯ್ತಾ ಕೇಳಿ ಅವ್ರ ಹತ್ರ ಅಪ್ಡೇಟ್ಸ್ ನನ್ನ ಹತ್ರ ಕೇಳೋದಲ್ಲ ನಾನು ಹೇಳಂಗಿಲ್ಲ ಆಯ್ತಾ ನಾನು ಹೇಳಂಗಿಲ್ಲ ಅವ್ರತ್ರ ಕೇಳಿ ಅಪ್ಡೇಟ್ಸ್ ನ ಕೊಡು ಕೇಳಿ ಅವ್ರನ್ನ ಅಪ್ಡೇಟ್ಸ್ ನ ಹೇಳ್ತಾರೆ ಅಪ್ಡೇಟ್ಸ್ ನ ನ ಆಯ್ತಾ ಆ ಗಳಿಗೆ ಹೇಳ್ತಾರೆ ಅಪ್ಡೇಟ್ಸ್ ಅಂತಂದ್ರು ಜರ್ನಲಿಸಂ ಕಷ್ಟಪಟ್ಟು ಓದ್ಕೊಂಡು ಬಂದಿದ್ದೀನಿ ಸುಮ್ನೆ ಹಂಗೆ ನನ್ನ ಮಾಡಿ ನನ್ನ ಪಾಸ್ ಮಾಡಿ ಕಳ್ಸಿಬಿಟ್ಟು ನನ್ಗೆ ಯಾರೋ ಮೀಟರ್ ಬಾ ಅಮ್ಮ ನಿನ್ಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಕರೆದು ಯಾರು ಕೆಲಸ ಕೊಟ್ಟಿಲ್ಲ ಕಷ್ಟಪಟ್ಟು ಸ್ಟ್ರಗಲ್ ಪಟ್ಟು ಕೆಲಸ ಕೆಲಸ ಬಂದಿರೋದ್ ನನ್ ಕೆಲ್ಸ ನಾನ್ ಬಂದಿರೋದು ಕೆಲಸ ಮಾಡ್ತಿರೋದು ಯಾವುದು ಈಸಿಯಾಗಿ ನನಗ್ ಸಿಕ್ಕಿಲ್ಲ ಇವಾಗ ಎಲ್ಲ ಸೋಷಿಯಲ್ ಬಂದ್ ಲೈವ್ ಮಾಡ್ತಾರೆ ವೈರಲ್ ಆಗ್ತಾರೆ ಅವ್ರ ಚಾನ್ಸ್ ಸಿಗುತ್ತೆ ಮಾಡ್ತಾರೆ ನನಗೆ ಈಸಿಯಾಗಿ ಸಿಕ್ಕಿಲ್ಲ ಇದುವರೆಗೂ ಇದುವರೆಗೂ ನನಗೆ ಯಾವ್ದಂದ್ರೆ ಯಾವ್ದು ಈಸಿಯಾಗಿ ಸಿಕ್ಕಿಲ್ಲ ಇದುವರೆಗೂ ನಾನು ಹೆಂಗ್ ಕಷ್ಟ ಪಡ್ತಿದೀನಿ ನಮ್ಮನೆ ಎಷ್ಟ್ ಕಷ್ಟ ಆಗ್ತಿದೆ ಅದು ನನಗ್ ಗೊತ್ತು ಸುಮ್ನೆ ದುಡ್ಡು ಮಾಡಿದರೆ ಇದ್ ಮಾಡಿದ್ದಾರೆ ಎಲ್ ಮಾಡಿದರೆ ದುಡ್ಡು ನಾನು ಹೇಳಂಗಿದ್ರೆ ನಾನು ಅಲ್ಲ ಚಿನ್ನ ಫ್ಲಡ್ಜ್ ಮಾಡಿದೀನಿ ನಾನು ಇದನ್ ಫ್ಲಡ್ಜ್ ಮಾಡಿ ತಗೊಂಡಿದೀನಿ ನಮ್ಮ ಬಾಳ್ಯ ಕಟ್ಟಿಲ್ಲ ನಾನು ಯಾಕಂದ್ರೆ ನನ್ಗೆ ಇದುವರೆಗೂ ನನ್ಗೆ ನಾನು ಎಲ್ಲೂ ನಾನು ನನ್ನ ಒಂದು ಆರ್ಥಿಕ ಪರಿಸ್ಥಿತಿ ಹೇಗಿದೆ ನಾನು ಹೇಗಿದ್ದೀನಿ ನಾನು ಎಲ್ಲೂ ತೋರಿಸ್ಕೊಂಡಿಲ್ಲ ತುಂಬಾ ಜನ ಕೇಳ್ತಿದ್ರಿ ಜೈಲಿಂದ ಬಂದ್ಲು ಜೈಲಿಂದ ಬಂದ್ಲು ಹಂಗೆ ಹಿಂಗೆ ಅಂತ ಹೇಳಿ ಯಾರು ನಿಮ್ಗೆ ನ್ಯೂಸ್ ಅನ್ನ ಕೊಟ್ರು ಆ ಮೀಡಿಯಾದ ಹತ್ರನೇ ಹೋಗಿ ಕೇಳಿ ಏನಾಯ್ತು ದಿವ್ಯಾ ವಾಸ ಅಂತ ಹೇಳಿ ಕೇಳಿ ಅವರಿಗೆ ಆಯ್ತಾ ಎರಡು ದಿನ ನ್ಯೂಸ್ ಮಾಡಿದ್ರು ಯಾಕೆ ನ್ಯೂಸ್ ಮಾಡಿಲ್ಲ ಕೇಳಿ ಏನು ಅಪ್ಡೇಟ್ಸ್ ಅಂತಾನು ಕೇಳಿ ಈ ನ್ಯೂಸ್ ಚಾನಲ್ ಅವ್ರಿಗೆ ಏನು ಅಂತಂದ್ರೆ ಇವಾಗ ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಓ ದೊಡ್ಡ ರೀಚ್ ಆಗ್ಬಿಡುತ್ತೆ ನಾನು ನಾನು ಹಂಗೆ ಮಾಡ್ತಿದ್ದೆ ಅಪ್ಪ ನಾವು ನಾವು ಹಂಗೆ ಇದ್ದಿದ್ದು ಆದ್ರೆ ಆದ್ರೆ ಒಂದ್ ಹುಡ್ಗಿ ಒಂದು ಒಂದ್ ಹುಡುಗಿ ಹೇಗೆ ಬೆಳೆದ್ ಬಂದಿದ್ದಾಳೆ ಯಾವ ರೀತಿಯಾಗಿ ಬೆಳೆದ್ ಬಂದಿದ್ದಾಳೆ ಅದು ಕಣ್ಣೆದ್ರಿಗೆ ಇದ್ರು ಕಣ್ಣೆದ್ರಿಗೆ ಇದ್ರು ಏನ್ ವಿಷಯ ಅಂತ ಕಣ್ಣೆದೇ ಇದ್ರು ಅದನ್ನ ಬೇರೆ ರೀತಿಯಾಗಿ ಪೋಟ್ರೆ ಸೋ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳು ಕೆಲವೊಂದು ನ್ಯೂಸ್ ಚಾನಲ್ಸ್ ಗಳು ನನ್ ಬಗ್ಗೆ ಗೊತ್ತಿರೋ ಯಾರು ನ್ಯೂಸ್ ಮಾಡಿಲ್ಲ ನನ್ಗೆ ಇನ್ನು ಸಪೋರ್ಟ್ ಮಾಡಿದ್ದಾರೆ ಆಯ್ತು ಬಟ್ ಸೋ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳು ಆ ಆ ಸೋಕೋಲ್ಡ್ ನ್ಯೂಸ್ ಚಾನೆಲ್ಸ್ ಗಳಿಗೆ ಹೇಳ್ತಿರೋದು ಅವ್ರು ಹಾರಾಡಿದ್ರು ಬಡ್ಕೊಂಡ್ರು ಇದ್ ಮಾಡಿದ್ರು ಅದ್ ಮಾಡಿದ್ರು ಕೊನೆಗೆ ಅವರೇ ದೂರಾಡ್ಕೊಂಡ್ ಎಲ್ಲಾ ಇದ್ ಮಾಡ್ಕೊಂಡು ಸಿಕ್ಕಾಕೊಂಡ್ರು ಸಿಕ್ಕಾಕೊಂಡ್ರು ಕರ್ಮ ಇದು ಭೂಮ್ಯಾಗ ಅಂತೀರಲ್ಲ ಹಂಗೆ ಸೊ ಅವ್ರಿಗಾಯ್ತು ಅವ್ರನ್ನ ಕೇಳಿ ನೀವು ಅಪ್ಡೇಟ್ಸ್ ಕೊಡಿ ನ್ಯೂಸ್ ಅಪ್ಡೇಟ್ಸ್ ಕೊಡಿ ನನ್ನ ಕೇಳ್ತಿದಿರಲ್ಲ ನಾನ್ ನಾನು ಬಂದ್ ಹೇಳ ನಾನ್ ನ್ಯೂಸ್ ಹಿಂಗೆ ನಾನ್ ಹಿಂಗ್ ಮಾಡ್ತೀನಿ ಹಿಂಗಾಯ್ತು ನಾನೇ ಹೇಳ್ತೀನ ಕೇಸ್ ಬಗ್ಗೆ ನಾವು ಮಾತಾಡಂಗಿಲ್ಲ ಸೊ ಅದಕ್ಕೆ ನಾನ್ ಮಾತಾಡ್ತಿಲ್ಲ ಬಟ್ ನ್ಯೂಸ್ ಚಾನಲ್ ಅವ್ರಿಗೆ ಆರೋಗಂಗ್ ಮಾತಾಡ್ಬೋದಲ್ಲ ರಾಜರೋಷ್ಷವಾಗಿ ಪೇಪರ್ ಇಟ್ಕೊಂಡ್ ಬಡ್ಕೊಂತಾರಲ್ಲ ಕೇಳ್ರಿ ಅವ್ರನ್ನ ಅವ್ರ ಹತ್ರ ಕೇಳಿ ಅಪ್ಡೇಟ್ಸ್ ಕೊಡಿ ಅಂತ ಇಷ್ಟೊಂದೆಲ್ಲ ಮಾತಾಡ್ತೀರಾ ನೀವು ನನ್ ಬಗ್ಗೆ ಮಾತಾಡ್ತೀರಾ ಅವ್ರ ಹತ್ರ ಅಪ್ಡೇಟ್ಸ್ ಕೇಳಕ್ಕೆ ಏನ್ ಕಷ್ಟ ನಿಮ್ಗೆ ಕೇಳಿ ಅವ್ರನ್ನ ಕೇಳಿ ಅವ್ರಿಗೆ ಅವ್ರ ಕಮೆಂಟ್ ಮಾಡಿ ನನಗ್ ಬೇಡ ಕಮೆಂಟ್ ಮಾಡೋ ಬದಲು ಅವ್ರನ್ನ ಹೋಗಿ ಕೇಳಿ ಕೊಡಿ ನ್ಯೂಸ್ ಅಪ್ಡೇಟ್ಸ್ ನ ಅಂತ ಇಸ್ಕೊಳ್ಳಿ ಯಾರು ಬೇಡ ಅಂತಾರೆ ನ್ಯೂಸ್ ಅಪ್ಡೇಟ್ಸ್ ನ ಏನಾಯ್ತು ಕರೆಕ್ಟ್ ಆಗಿ ನ್ಯಾಯುತವಾಗಿ ಸತ್ಯ ಹೇಳು ಗುರು ಸತ್ಯನೇ ಹೇಳು ಅಂತ ಹೇಳಿ ಇಸ್ಕೊಳ್ಳಿ ಅವ್ರ ಹತ್ರ ನ್ಯೂಸ್ ನ ಆಯ್ತಾ ಕೇಳಿ ಅವ್ರ ಅಪ್ಡೇಟ್ಸ್ ನನ್ನ ಹತ್ರ ಕೇಳೋದಲ್ಲ ನಾನ್ ಹೇಳಂಗಿಲ್ಲ ಆಯ್ತಾ ನಾನ್ ಹೇಳಂಗಿಲ್ಲ ಅವ್ರ ಹತ್ರ ಕೇಳಿ ಅಪ್ಡೇಟ್ಸ್ ನ ಹೇಳ್ತಾರೆ ಅವರು ಅಪ್ಡೇಟ್ಸ್ ನ ಆಯ್ತಾ ಸೋಕೋಡ್ ನ್ಯೂಸ್ ಚಾನೆಲ್ಸ್ ಗಳಿಗೆ ಅವ್ರು ಹೇಳ್ತಾರೆ ಅಪ್ಡೇಟ್ಸ್ ಹಂಗೆ ಹಿಂಗೆ ಅಂತಂದ್ರು ಆಂಕರ್ ನಾನು ಜರ್ನಲಿಸಂ ಕಷ್ಟಪಟ್ಟು ಓದ್ಕೊಂಡು ಬಂದಿದ್ದೀನಿ ಗುರು ನಾನೇನ್ ಸುಮ್ನೆ ಹಂಗೆ ನನ್ನ ಮಾಡಿ ಕಳ್ಸ್ಬಿಟ್ಟಿಲ್ಲ ನನ್ನ ಪಾಸ್ ಮಾಡಿ ಕಳ್ಸಿಬಿಟ್ಟು ನನ್ಗೆ ಯಾರೋ ಮೀಟರ್ ಬಾ ಅಮ್ಮ ನಿನ್ಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಕರೆದು ಯಾರು ಕೆಲಸ ಕೊಟ್ಟಿಲ್ಲ ಕಷ್ಟಪಟ್ಟು ಸ್ಟ್ರಗಲ್ ಪಟ್ಟು ಕೆಲಸ ಕೆಲ್ಸ ಬಂದಿರೋದ್ ನನ್ನ ಕೆಲಸ ನಾನು ಬಂದಿರೋದು ಕೆಲಸ ಮಾಡ್ತಿರೋದು ಯಾವ್ದು ಈಸಿಯಾಗಿ ನನಗೆ ಸಿಕ್ಕಿಲ್ಲ ಇವಾಗ ಎಲ್ರಿಗೂ ಈಸಿಯಾಗಿ ಸಿಗುತ್ತೆ ಸೋಷಿಯಲ್ ಮೀಡಿಯಾ ಇದೆ ಎಲ್ರು ಬಂದ್ ಲೈವ್ ಮಾಡ್ತಾರೆ ವೈರಲ್ ಆಗ್ತಾರೆ ಅವ್ರ ಚಾನ್ಸ್ ಸಿಗುತ್ತೆ ಎಲ್ಲ ಇದ್ ಮಾಡ್ತಾರೆ ಈಸಿಯಾಗಿ ಸಿಕ್ಕಿಲ್ಲ ಇದುವರೆಗೂ ಇದುವರೆಗುನು ನನಗೆ ಯಾವ್ದಂದ್ರೆ ಯಾವ್ದೂ ಈಸಿಯಾಗಿ ಸಿಕ್ಕಿಲ್ಲ ಇದುವರೆಗೂ ನಾನು ಹೆಂಗ್ ಕಷ್ಟ ನಮ್ಮ ನಮ್ಮನೆ ಎಷ್ಟ್ ಕಷ್ಟ ಆಗ್ತಿದೆ ಅದು ನನಗ್ ಗೊತ್ತು ಸುಮ್ನೆ ದುಡ್ಡು ಮಾಡಿದ್ದಾರೆ ಇದ್ ಮಾಡಿದ್ದಾರೆ ಎಲ್ ಮಾಡಿದರೆ ದುಡ್ಡು ನಾನು ಹೇಳಂಗಿದ್ರೆ ನಾನು ಅಲ್ಲ ಚಿನ್ನ ಫ್ಲಡ್ಜ್ ಮಾಡಿದ್ದೀನಿ ನಾನು ಇದನ್ ಫ್ಲಡ್ಜ್ ಮಾಡಿ ತಗೊಂಡಿದ್ದೀನಿ ನಮ್ ಮನೆ ಬಾಳ್ಯ ಕಟ್ಟಿಲ್ಲ ನಾನು ಹೇಳೋದಿಲ್ಲ ನಾನು ಯಾಕಂದ್ರೆ ನನ್ಗೆ ಇದುವರೆಗೂ ನನ್ಗೆ ನಾನು ಎಲ್ಲೂ ನಾನು ನನ್ನ ಒಂದು ಆರ್ಥಿಕ ಪರಿಸ್ಥಿತಿ ಹೇಗಿದೆ ನಾನ್ ಹೇಗಿದ್ದೀನಿ ನಾನು ಎಲ್ಲೂ ತೋರ್ಸ್ಕೊಂಡಿಲ್ಲ